ನಮಸ್ಕಾರ, ಹೇಗಿದ್ದೀರಿ?
ಆರಾಮಿದ್ದೇವೆ.
ನಿಮ್ಮ ಹೆಸರು?
ಆರ ಹೊಸ ಹೊಸ ಹೊಸಂಗಡಿ ಲಕ್ಷ್ಮಣ ಭಂಡಾರಿ.
ನಿಮ್ಮ ಹೆಸರು? ಹೌದಾ?
ಹಾಂ,
ನಿಮ್ಮದು ಹಾಸ್ಯ ಪಾತ್ರನಾ ಅಥವಾ?
ಮೊದಲು ಸ್ತ್ರೀವೇಷ ಮಾಡ್ತಾ ಇದ್ದೆ, ಆಮೇಲೆ ಕಟ್ಟುವೇಷ ಮಾಡ್ತಾ ಇದ್ದೆ, ಕ್ಯಾದಿ ಮುಲ್ಲೆ ಕಿರೀಟ ಇದನ್ನೆಲ್ಲ ಕಟ್ತಾ ಇದ್ದೆ.
ಹಾಂ ಹಾಂ ಹಾಂ
ಅದ್ರ ಮೇಲೆ ನಮ್ಮ ಕುಂಜಾಲ್ ರಾಮಕೃಷ್ಣ ಅಂತೇಳಿ ನಮ್ಮ ಭಾವ, ಅವ್ರ ಜೊತೆಯಲ್ಲಿ ಒತ್ತಾಸಕ್ಕೆ ಹೋದೆ.
ಹಾಂ ಹಾಂ
ಅಮೃತೇಶ್ವರಿಯಲ್ಲಿ, ಮಂದರ್ತಿಯಲ್ಲಿ, ಆಮೇಲೆ ಶಿರ್ಸಿಯಲ್ಲಿ ಪಂಚಲಿಂಗೇಶ್ವರ, ಆಮೇಲೆ ಈ ಅವರು ಅವರು ಯಕ್ಷಗಾನವನ್ನು ಅವರು ನಿವೃತ್ತಿ ಹೊಂದಿ ಮನೆಯಲ್ಲಿದ್ದರು.
ಹಾಂ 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 ಹ್ಞೂ
ಆಮೇಲೆ ಅಮೃತೇಶ್ವರ ಗೋಳಿಗರಡಿ ಮೇಳದಲ್ಲಿ ಪ್ರಧಾನ ಹಾಸ್ಯಗಾರ ಆದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಾಧಾರಣ ಈಗ ನಲವತ್ತೊಂಬತ್ತು ವರ್ಷದ ತಿರುಗಾಟ ಇದೆ
ಓ, ನಲವತ್ತೊಂಬತ್ತು ವರ್ಷ ಮೇಳಕ್ಕೆ ಬಂದು ನೀವು ನಲವತ್ತೊಂಬತ್ತು ವರ್ಷ ಆಯಿತಾ?
ಮೇಳ. ಹೌದು, ನಲವತ್ತೊಂಬತ್ತು ವರ್ಷ ಆಯ್ತು.
ಓಹೋ, ಉತ್ತಮ ಸಾಧನೆ, ನಿಮ್ಮದು ಅದ್ಭುತ ಸಾಧನೆ ಅಂತ ಹೇಳ್ಬೋದು.
ಹಾಂ ಹಾಂ, ಸಾಧನೆ, ಹೌದು ಹೌದು.
ಹಾಂ, ಈ ಮೇಳದಲ್ಲಿ ಇರ್ತಾ ನೀವು ಎಷ್ಟು ವರ್ಷ ಆಯಿತು?
ಈ ಮೇಳದಲ್ಲಿ ಸಾಧಾರಣ ಎಂಟು ವರ್ಷ ಆಯಿತು.
ಕಮಲಶಿಲೆ ಮೇಳಕ್ಕೆ ಬಂದು ನೀವು ಎಂಟು ವರ್ಷ ಆಯಿತು.
ಕಮಲಶಿಲೆ, ಹೌದು ಹೌದು ಹೌದು. ಅನು ಅನುದಿನವೂ ಮೇಳ ಅಂದ ಈ ತಿರುಗಾಟ ಅಂತಲ್ಲ, ಮಧ್ಯದಲ್ಲಿ ಒಂದೆರಡು ವರ್ಷ ಬಿಟ್ಟು ಮತ್ತೆ ಪುನಃ ಇದಕ್ಕೆ ಬಂದದ್ದು.
ಹಾಂ ಹಾಂ ಹ್ಞೂ
ಇಪ್ಪತ್ತೊಂದು ವರ್ಷ ಅಮೃತೇಶ್ವರಿ ಮೇಳದಲ್ಲಿ ಸತತವಾಗಿ ಇಪ್ಪತ್ತೊಂದು ವರ್ಷ.
ಹೌದು. ಓ ಹಾಂ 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 ಈಗ ನೀವು ಹಾಂ ಹಾಂ ಹ್ಞೂ
ಆಮೇಲೆ ಗೋಳಿಗರಡಿ ಕಡೆಗೆ ಹಾಲಾಡಿ, ಸೌಕೂರು, ಕಮಲ ಇದು ಬೊಗ್ವಾಡಿ, ಕಳುವಾಡಿ ಮೇಳ, ಹೀಗೆ.
ಹ್ಞೂ ಹ್ಞೂ ಹಾಂ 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 ಓ, ಅದೇ ನಾ ಹೇಳ್ದಾಗೆ ನಿಮ್ಮದು ಒಂದು ಅದ್ಭುತವಾದ ಸಾಧನೆ ಅಂತಲೇ ಹೇಳ್ಬೋದು.
ಹಾಂ, ಹೌದು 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 ಹೌದು.
ದೊಡ್ಡ ಒಂದು ಪಯಣನೇ ಇದೆ ನಿಮ್ಮದು ಯಕ್ಷಗಾನದಲ್ಲಿ ಅಂತ ಹೇಳ್ಬೋದು. ಹಾಂ, ತುಂಬ ಅನುಭವವನ್ನು ಹೊಂದಿದ್ದೀರಿ.
ಸಾಧಾರಣ ಒಂದು ಇಪ್ಪತ್ತಾರು ವರ್ಷ ಯಕ್ಷ ಹಾಸ್ಯದ ವೇಷಗಳು.
ಹೌದಾ?
ಭೀಷ್ಮ ವಿಜಯದಲ್ಲಿ ಬ್ರಾಹ್ಮಣ, ಸಾಲ್ವನ ದೂತ, ಕಡೆಗೆ ಕಂದರ, ಭೀಷ್ಮ ಪ್ರತಿಜ್ಞೆಯಲ್ಲಿ ಕಂದರ, ಆ ಕೀಚಕವಧೆಯಲ್ಲಿ ವಿಜಯ, ಆಮೇಲೆ ಇದು ಹೊಸ ಹೊಸ ಪ್ರಸಂಗ ಹರಿದೇವಿ ಬನಶಂಕರಿಯಲ್ಲಿ ಕಂಚುಕಿ, ವಿಜಯ, ಆ ಹಾಗೆ ಯಕ್ಷಲೋಕ ಯಕ್ಷಲೋಕ ವಿಜಯದಲ್ಲಿ ವಿಜಯ, ಈಗಿನ ಪಾತ್ರಗಳು ನಳದಮಯಂತಿಯಲ್ಲಿ ಭಾವುಕ, ಪಾಪಣ್ಣ ವಿಜಯದಲ್ಲಿ ಪಾಪಣ್ಣ.
ಹಾಂ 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 ಹ್ಞೂ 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 ಹಾಂ ಓಹೋ ಹೋ, ಹೌದಾ?
ಇದು
ಹಾಂ ಹಾಂ ನಿಮ್ಗೀಗ ವಯಸ್ಸೆಷ್ಟು ಅಂತ ಕೇಳ್ತಾ ಇದ್ದೀನಿ.
ವಯಸ್ಸು ಐವತ್ತೊಂಬತ್ತು ವರ್ಷ ಆಯ್ತು.
ಐವತ್ತೊಂಬತ್ತು ವರ್ಷ ಆಯಿತಾ? ಹಾಂ, ನಾನು ನಿಮ್ಮ ಯಕ್ಷಗಾನ.
ಹತ್ತು ವರ್ಷಕ್ಕೆ ಯಕ್ಷಗಾನಕ್ಕೆ ಬಂದಿದ್ದೇನೆ.
ಹೌದಾ? ನಿಮ್ಮ ಪಾತ್ರವನ್ನು ನಾನು ನೋಡಿದ್ದೀನಿ. ಯಾವುದ್ರಲ್ಲಿ ಅಂದರೆ ಬನಶಂಕರಿ ಇದರಲ್ಲಿ ನೀವು ಎರಡು ಪಾತ್ರವನ್ನು ಮಾಡಿದ್ದೀರಿ ನೀವು.
ಹೌದು, ಕಂಚುಕಿ ಮತ್ತೆ ವಿಜಯ.
ವಿಜಯ.
ಹೌದು.
ನಿಮ್ಮ ಇದನ್ನ ನೋಡಿದರೆ.
ಆಮೇಲೆ ಕೀಚಕ ವಧೆಯಲ್ಲಿ ನಿಮ್ಮ ಮನೆಯಲ್ಲಿ ಹತ್ರನೇ ಒಂದು ಇದು ಎನ್ನಬೈಲಿ ವಿಶ್ವನು ವಿಶ್ವನಾಥ ವಿಶ್ವನಾಥ್ ಪೂಜಾರಿಯ ಜೊತೆಯಲ್ಲಿ ನಾನು ವಿಜಯ ಮಾಡಿದೆ.
ಹೌದು ಹೌದು. ಹಾಂ ಹೌದು ಹೌದು ಹೌದು. ನಿಮ್ಮನ್ನು ನೋಡಿದರೆ, ನಾನು ಪಾತ್ರ ನೋಡಿದ್ದೀನಿ, ಅಷ್ಟು ನಿಮ್ಮ ವಯಸ್ಸಿಗೆ ಮೀರಿ ನೀವು ಮಾಡ್ತೀರಿ ತುಂಬ ಚೆನ್ನಾಗಿ ಅಂದರೆ.
ಹಾಂ, ಪ್ರಯತ್ನ ಪ್ರಯತ್ನ ನಮ್ಮದು, ಅಭಿಮಾನಿಗಳ ಪ್ರೋತ್ಸಾಹ ಜೊತೆಯಲ್ಲಿ ನಮ್ಮ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅನುಗ್ರಹ, ಮಹಾಗಣಪತಿ
ಹೌದೌದು. ಹಾಂ, ಅನುಗ್ರಹ. ನಮಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಇವರು ಇಷ್ಟು ಚೆನ್ನಾಗಿ ಕುಣಿತಾರೆ, ಇಷ್ಟು ಒಂದು ಪರಕಾಯ ಪ್ರವೇಶ ಮಾಡಿ ಅಷ್ಟು ಚೆನ್ನಾಗಿ ಮಾತಾಡಿ ಒಂದು ಅಭಿನಯ ಮಾಡ್ತಾರೆ.
ಮಾಡಿ. ಬಣ್ಣದ ಬದುಕಿನಲ್ಲಿ ನಮ್ಮ ಒದ್ದಾಟ ಶ್ರಮ ಕೊನೆಯವರೆಗೆ ಏನು ಮಾಡ್ಕೊಂಡದ್ದು ಏನು ಕೇಳಿದ್ರೆ ಏನೂ ಇಲ್ಲ.
ಹಾಂ
ಆದರೆ ಜನರ ಮೆಚ್ಚುಗೆ ಮಾತ್ರ ನಮ್ಮ ಬೆನ್ ತಟ್ತಾ ಉಂಟು, ಅದೇ ಒಂದು ಸಂತೋಷ.
ಹಾಂ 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 ಈಗ ನೀವು ಮೇಳದಲ್ಲೇ ಇರ್ತೀರಾ ಅಥವಾ ಹೊರಗಡೆ ಮನೆಗೆ ಹೋಗಿ ಬರೋದು?
ರಾ ಸಾಯಂಕಾಲ ಆರು ಗಂಟೆಗೆ ನಾವು ಮನೆಯಿಂದ ಹೊರಡ್ತೇವೆ.
ಹಾಂ.
ಬಂದು ಚೌಕಿಯಲ್ಲಿ ಮೋ ಅದು ಕೈ ದೇವ್ರಿಗೆ ಕೈ ಮುಗಿದು ಆಮೇಲೆ ಊಟ ಮಾಡ್ಕೊಂಡು ಬಂದು ಮತ್ತೆ ವೇಷ ಮಾಡೋದು ಅಷ್ಟೇ.
ಹಾಂ. ಹೌದಾ? ನಿಮ್ಮ ಮನೆ ಇರೋದು ಎಲ್ಲಿ?
ಮನೆ ಹೊಸಂಗಡಿಯಲ್ಲಿ ಹೊಸಂಗಡಿಯಲ್ಲಿ ಹೌದು, ಓಡಾಡ್ತಾ ಇದ್ದೇವೆ.
ಹೊಸಂಗಡಿಯಲ್ಲೇ ಇರೋದಾ? ಅಲ್ಲಿಗೆ ದಿನ ಓಡಾಡ್ತಾ ಇದ್ದೀರಾ? ಹೌದಾ? ನಿಮಗದು ಕಷ್ಟ ಅನ್ಸೋದಿಲ್ವಾ ಹೋಗಿ ಬರುವಂಥದ್ದು?
ಕಷ್ಟ ಅನ್ಸೋದಿಲ್ಲ, ಯಾಕಂದ್ರೆ ನನ್ನ ಗೆಳೆಯ ಸಹಪಾಠಿ ಗೆಳೆಯರೆಲ್ಲ ಇರ್ತಾರಲ್ಲ, ಅವ್ರ ಜೊತೆಯಲ್ಲೇ ಹೋಗೋದು ಬರೋದು.
ಹ್ಞೂ. ಇವರೆಲ್ಲರ ಜೊತೆಗೂ ಹೋಗಿ ಮತ್ತೆ ಅದೇ ಇದರಲ್ಲಿ ಬರ್ತೀರಿ, ವಾಪಸ್ ಬಂದು ವೇಷ ಮಾಡ್ತೀರಿ.
ಹೌದು, ಅವರೆಲ್ಲ ಮತ್ತೆ ವೇಷ ಮಾಡೋದು.
ಹಾಂ ಹಾಂ. ನಿಜ.
ಒಂದೆರಡು ವೇಷ ಮೂರು ವೇಷ ಎಲ್ಲ ಇರ್ತದೆ ರಾತ್ರಿಗೆ. ಕೆಲವು ದಿನ ಮತ್ತೊಬ್ಬ ಒತ್ತು ನನ್ನ ಒತ್ತಾಸೆಗಾರ ಇಲ್ಲದೇ ಇದ್ದರೆ ಮೂರು ನಾಲ್ಕು ವೇಷ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹಾಂ ಹಾಂ ಹಾಂ. ಹೌದು, ನಾನು ನಿಮ್ಮ ಪಾತ್ರ ಎರಡು ಮೂರು ಪಾತ್ರ ಮಾಡಿದ್ದು ಸಹ ನಾನು ನೋಡಿದ್ದೀನಿ.
ಹೌದು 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 ಹೌದು.
ನಾನು ಹೇಳಿದ ಹಾಗೆ ನಿಮ್ಮ ಒಂದು ಆ ಕುಣಿತ ಇರ್ಬೋದು, ಮತ್ತು ಆ ಅಭಿನಯ ಇರ್ಬೋದು, ಅದನ್ನು ಮೆಚ್ಚಲೇಬೇಕು.
ಅಂದರೆ ನಮ್ದು ಈಗ ನಮ್ದು ಈಗ ಹೊಸ ಹೊಸತನದ ವೇಷ ವೇಷ ಮಾಡ್ಲಿಕ್ಕೆ ಒಂಥರ ಮುಜುಗರ ಆಗ್ತದೆ. ಹಳೆಯ ಪ್ರಸಂಗದ ಪೌರಾಣಿಕ ಪ್ರಸಂಗ ಅಂತ ಹೇಳಿದ್ರೆ ನಮ್ಗೆ ಹಾಲು ಕುಡ್ದಷ್ಟು ಖುಷಿ ಆಗತ್ತೆ.
ಹೌದು ಹೌದು. ಸ್ ಖುಷಿ ಆಗತ್ತೆ. ಈಗ ನಿಮ್ಮ ಕಮಲಶಿಲೆ ಮೇಳ ಅಂದರೆ ಸ್ವಲ್ಪ ಪೌರಾಣಿಕ ಪ್ರಸಂಗನೇ ಆಡ್ತೀರಿ.
ಹೌದು, ಪೌರಾಣಿಕ ಪ್ರೌ ಹೌದು, ಪೌರಾಣಿಕದಲ್ಲಿ ಯಾವ ಪ್ರಸಂಗವೇ ಬರಲಿ, ಲಂಕಾದಾನ ಆಗಿರಲಿ, ಕೀಚಕವಧೆ ಆಗಿರಲಿ, ದ್ರೌಪದಿ ಪ್ರತಾಪ ಆಗಿರಲಿ.
ಹಾಂ. ಹ್ಞೂ. ಹ್ಞೂ.
ದ್ರೌಪದಿ ಪ್ರತಾಪ ಬಂದ್ರೆ ನಾರದ ಮಾಡ್ತೇವೆ.
ಹಾಂ ಹಾಂ ಹಾಂ.
ಅಂದರೆ ಕೆಲವು ಹಾಸ್ಯಗಾರರು ಈ ಹಾಸ್ಯದ ಪಾತ್ರವನ್ನು ಬಿಟ್ಟರೆ ಮತ್ತೆ ಉಳಿದ ವೇಷಗಳನ್ನು ಮಾಡುವುದಿಲ್ಲ.
ಹ್ಞೂ. ಹ್ಞೂ ಹ್ಞೂ.
ನಾನು ಹಾಗಲ್ಲ, ಎಲ್ಲ ಪ್ರಸಂಗದಲ್ಲಿ ಜಾಂಬವ ಮಾಡ್ತೇನೆ.
ಹ್ಞೂ. ಹ್ಞೂ.
ಈಗ ಈ ಇದರಲ್ಲಿ ನಾ ಜಾಂಬವತಿ ಕಲ್ಯಾಣದಲ್ಲಿ ಯಾವ ವೇಷ ಹಾಸ್ಯದ ಇಲ್ಲದೇ ಇದ್ದರೆ ಅದರಲ್ಲಿ ನಾರದ ಮಾಡ್ಕೊಂಡು ಹೋಗ್ತೇನೆ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಹೀಗೆ ಕೆಲವು ಕೆಲವು ಪ್ರಸಂಗದಲ್ಲಿ ಹಾಸ್ಯ ಇರುವುದಿಲ್ಲ, ಇಲ್ಲದೇ ಇದ್ದದಕ್ಕೆ ನಮ್ಗೆ ವೇಷ ಬೇಕಲ್ಲ, ಆ ವೇಷ ಮಾಡ್ಕೊಂಡು ಹೋಗ್ತೇನೆ ಅವ್ರು ಹಾಕಿದ್ದ ರೀತಿಗೆ.
ಹ್ಞೂ. ಹ್ಞೂ. ಹಾಂ ಹಾಂ ಹಾಂ. ಹಾಂ. ಈಗ ನೀವು ಹಿ ಅಂದರೆ ಹಿಂದಿನ ಇದ್ರ ಈ ಜನ್ರೇಷನ್ನಿನ್ಕಿಂತ ಹಿಂದಿನವರು ನೀವು.
ಹಿಂದಿನದು ಮತ್ತೆ ಹೊಸ ಹೊಸತನದ ಕುಣಿತ ನಮ್ಮಲ್ಲಿಲ್ಲ.
ಹೌದು. ಈಗ ಎಂತ ಮಾಡ್ತಾರೆ? ಹಾಂ ಹೌದು.
ಸಂಪ್ರದಾಯ ಕುಂಜಾಲ್ ರಾಮಕೃಷ್ಣ ಯಾವ ರೀತಿಯಲ್ಲಿ ಕುಣಿತಿದ್ರು ಅದೇ ರೀತಿಯ ನಾಟ್ಯ ಅಷ್ಟೆ.
ಹಾಂ. ಹಾಂ ಹಾಂ. ಈಗ ಈಗಿನವರು ಒಂದು ಎರಡು ಎರಡು ಅರ್ಥ ಬರೋದಾಗಲಿ, ಡಬಲ್ ಮೀನಿಂಗ್ ಅಂಥದ್ದನ್ನು ಬರೋ ಅಂಥದ್ದು ಏನಾದರೂ ಮಾತಾಡ್ತಾರೆ.
ಹಾಂ, ದ್ವಂದ್ವ ದ್ವಂದ್ವ ಅರ್ಥ ಅದನ್ನು ಹೇಳೋದು ಮಾತಾಡ ಅದು ಒಂದು ರೀತಿಯ ಮನಸ್ಸಿಗೆ ನೋವಾಗ್ತದೆ.
ಅವಾಗ ನಿಮಗೆ ಅದು ಕೇಳಿ ಏನಾದರೂ ಮುಜುಗರ ಆಗಿದ್ಯಾ? ಹಾಂ.
ಯಾಕಂದರೆ ಹಾಸ್ಯದ ಪಾತ್ರಧಾರಿಗಳೇ ಹಾಸ್ಯವನ್ನು ಮಾಡಿದರೆ ಜನರಿಗೆ ಅದೊಂದು ಮನೋರಂಜನೆಯಾಗಿರ್ತದೆ.
ಹ್ಞೂ. ಹೌದು ಹೌದು.
ಈಗ ಹಾಗಲ್ಲ, ಎರಡನೇ ವೇಷಧಾರಿ ಹೋಗಿ ಹಾಸ್ಯ ಮಾಡ್ತಾ ಇರ್ತಾರೆ.
ಹ್ಞೂ.
ಅದು ನಮಗೆ ಒಂಥರ ತಡೆಗೋಡೆ ಆಗಿ ಇರ್ತದೆ. ಯಾಕಂದ್ರೆ ನಾವು ಮಾಡುವಂಥ ಬ ಸಂಭಾಷಣೆಗಳು ಹೌದು, ಅದು
ಹ್ಞೂ ಹ್ಞೂ ಹ್ಞೂ. ಮಡಿವಂತಿಗೆ ಇದಾಗಿರುತ್ತೆ. ಹೌದು, ಈಗಿನ ಹುಡುಗರು ಎಲ್ಲದೂ ಸಹ ನಾವು ನೋಡ್ತಿದ್ದೀವಿ, ಡಬಲ್ ಮೀನಿಂಗ್ ಬರೋ ಅಂಥದ್ದೇ ಮಾತಾಡ್ತಾರೆ, ಏನಾದರೂ ಹೇಳ್ತಾರೆ.
ಅದು ಹೌದು ಹೌದು ಹೌದೌದು. ನಮಗೆ ದ್ವಂದ್ವ ಅರ್ಥ ಅದು ಇದ್ದರೂ ಸಮೇತ ನಾವು ಅದನ್ನು ಓಲೈಸ್ಕೊಳ್ಳೋದಿಲ್ಲ.
ಹ್ಞೂ.
ಯಾಕಂದ್ರೆ ಅದು ರಂಗಕ್ಕೆ ಬೇಕಾಗುವುದು ಮಾತ್ರ ಪ್ರಯೋಗ ಮಾಡ್ತೇವೆ ಬಿಟ್ಟರೆ ಅದನ್ನು ಹೊರತಾದಂಥ ವಿಷಯಗಳನ್ನು ನಾವು ವೈಯಕ್ತಿಕವಾಗಿ ಅದನ್ನು ತಕೊಳ್ಳೋದಿಲ್ಲ.
ಹ್ಞೂ. ಹ್ಞೂ. ಈಗ ಏನು ಅಂದರೆ, ಒಂದು ಸಲ ಟೈ ಸಮಯದಲ್ಲಿ ಜನ ಯಕ್ಷಗಾನಕ್ಕೆ ಜನ ಬರೋದು ಕಡಿಮೆ ಆಯಿತು ಅಲ್ವಾ?
ಹಾಂ ಹಾಂ ಹೌದು ಹೌದು.
ಆವಾಗ ನಿಮಗೆ ಇಂಥ ಮಾತು ಅವರು ಉಪಯೋಗಿಸಿದ್ರೆ ಜನ ಬರ್ತಾರೆ, ಆ ಥರ ಏನಾದರೂ ಜನರು ನಗಿಸಿದ್ರೆ ಜನರು ಬರ್ತಾರೆ, ಆ ಥರ.
ಹಾಂ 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 ಜನರು ಖುಷಿ, ಜನರಿಗೆ ಖುಷಿ ಕೊಟ್ಟರೆ ನಾವೊಂದು ವೇಷ ಮಾಡಿದ್ದಕ್ಕೊಂದು ಸ್ವಾರ್ಥಕ ಆಯಿತು ಅಂತ.
ಹಾಂ. ಹಾಂ ಹಾಂ.
ಜನರು ಮೆಚ್ಚಲಿಲ್ಲ ಅಂತಿದ್ರೆ ನಮ್ಗೊಂಥರ ಬೇಸರ ಆಗತ್ತೆ.
ಹಾಂ ಹಾಂ. ಆವಾಗ ನಿಮಗೆ ಜನ ಮತ್ತೆ ಯಕ್ಷಗಾನದ ಕಡೆ ಒಲಿದ್ರೆ ಬರ್ಲಿಕ್ಕೆ.
ಬರಲಿ ಅನ್ನುವುದೇ ಅಪೇಕ್ಷೆ ನಮಗೆ.
ಹಾಂ, ಆ ಸಮಯದಲ್ಲಿ ಯೋಚನೆ ಮಾಡಿದಾಗ ನಿಮಗೆ ಅವ್ರು ಹೇಳಿದ್ದು ಸರಿ ಸ
ಸರಿ, ಎಲ್ಲಾದರೂ ನಮ್ಮ ನಾವು ಆಡಿದ ಮಾತಿನಲ್ಲಿ ಏನಾದರೂ ತೊಡಕು ಬಂದರೆ, ತೊಂದರೆ ಆಯಿತು ಅಂತಿದ್ರೆ, ಅಥವಾ ಪ ಸಭೆ ಮೇಲೆ ಪರಿಣಾಮ ಬೀರ್ತು ಅಂತಿದ್ರೆ, ಅವ್ರು ಯಾರಾದರೂ ಸೂಚನೆ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡ್ತೇವೆ ನಾವು.
ಹ್ಞೂ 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 ಹ್ಞೂ.
ಯಾಕಂದರೆ ಅದು ರಂಗಕ್ಕೆ ಪ್ರಯೋಗ ಬರಬಾರದು ಅನ್ನೋದನ್ನು ಅವರು ಸೂಚಿಸ ಸೂಚಿಸಿದರೆ ಅದನ್ನು ನಾವು ಅದನ್ನು ಕಡಿತ ಮಾಡ್ತೇವೆ.
ಹೌದು. ಹ್ಞೂ
ಹಾಗೆ
ಹ್ಞೂ ಹ್ಞೂ ಹ್ಞೂ. ಹಾಂ, ಆ ವಿಷಯ ಬಿಟ್ಟು ಬೇರೆ ವಿಷಯ ನೀವೇ ತೆಕ್ಕೊಂಡು ಅವರಿಗೆ ಬೇರೆ ವಿಷಯ ಕೊಡ್ತೀರಿ.
ಬೇರೆ ವಿಷಯಗಳನ್ನು ಪ್ರಯೋಗ ಮಾಡ್ತೇವೆ. ಅದು ಕಲಾವಿದ ಹೌದು ಕೊಡಿ.
ಆವಾಗ ಬೇರೆ ವಿಷಯ ಹೋದಾಗ ಈ ಆ ದ್ವಂದ್ವ ಅರ್ಥ ಇರೋದು ಹೋಗತ್ತೆ, ಬೇಡ ಅಂತ.
ಹೌದು, ಹಾಂ, ಬೇಡ ಅಂತ ತೆಗೆದಾಕ್ತೇವೆ.
ಹಾಂ ಹಾಂ.
ಹಾಗೆ
ಆ ಥರ ಏನಾದ್ರು ವೇದಿಕೆಯಲ್ಲಿ ನೀವು ಸೂಚ್ಯವಾಗಿ ಏನಾದ್ರು ಕೊಟ್ಟಿದ್ದೀರಾ ಈ ಕಿರಿಯ ಕಲಾವಿದರಿಗೆ ಏನಾದರೂ?
ಕಿರಿಯ ಕಲಾವಿದರಿಗೆಲ್ಲ ಕೊಟ್ಟಿದ್ದೇವೆ.
ಹ್ಞೂ, ತಗೊಂಡಿದ್ದಾರಾ ಅದನ್ನು ಸಂತೋಷವಾಗಿ?
ಆದರೆ ತಗೊಂಡಿದ್ದಾರೆ ತಗೊಂಡಿದ್ದಾರೆ ಸಂತೋಷವಾಗಿ.
ಹಾಂ, ಈಗ ನಿಮಗೆ ವಯಸ್ಸಾಗಿದೆ ಬೇಡ ಅಂತ ಮನೇಲಿ ಏನಾದ್ರು ಯಾವತ್ತಾದರೂ ಹೇಳಿದ್ದಿದೆಯಾ?
ಹೇಳಿ ಹೇಳಲಿಲ್ಲ.
ಹಾಂ
ಆದರೆ ಕಲಾದೇವತೆ ಎಲ್ಲಿವರೆಗೆ ನಮ್ಮ ಬೆಲೆಗೆ ಬೆಲೆಗೆ ನೆಲೆಯಾಗಿರ್ತಾಳೋ ಅಷ್ಟರವರೆಗೆ ನಮ್ಮ ಶ್ರಮ ಉಂಟು.
ಹಾಂ. ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಬ ಕಲಾದೇವತೆಯೇ ಬೇಡ ಅನ್ನುವ ಒಂದು ತಿರಸ್ಕಾರ ಮಾಡಿದರೆ ಮನೆ ಮೂಲೆ ಸೇರುವ ಯೋಗ.
ಹ್ಞೂ. ಹೋಗ ಹಾಂ ಹಾಂ.
ಹಾಂ ಹಾಂ ಸರಿ.
ಇದೇ ಥರ ಇರಿ ನೀವು ಯಕ್ಷಗಾನ. ನಿಮ್ಮದು ವೇಷ ಮುಗೀತಾ ಇವತ್ತು ಈ ಪಾತ್ರಕ್ಕೆ?
ಇಲ್ಲ, ಮತ್ತೊಂದು ವಿಜಯ ಮುನಿ ಅಂತ ಉಂಟು.
ಹಾಂ, ಮಾಡ್ತೀರಾ ಅದನ್ನು ಇನ್ನೊಂದು ಪ್ರಸಂಗಕ್ಕೆ?
ಹಾಂ, ಪ್ರಸಂಗಕ್ಕೆ ಚಕ್ರಚಂಡಿಕೆ ಅದರಲ್ಲಿ.
ಹಾಂ ಹಾಂ ಹಾಂ. ಈಗ ನಿಮಗೆ ಹಾಸ್ಯ ಪಾತ್ರ ಕೊಡ್ತಾರೆ, ಬೇರೆ ಪಾತ್ರ ಕೊಡ್ತಾರೆ, ಎರಡು ಮೂರು ಪಾತ್ರ ಕ ಕೊಡ್ತಾರೆ.
ಹಾಂ, ಅದಕ್ಕೆ ಈಗ ಹಾಸ್ಯದ ವಿಭಾಗದಲ್ಲಿ ಆದರೆ ಎದುರಿರುವ ಕಲಾವಿದ ಹಾಸ್ಯಕ್ಕೆ ಒತ್ತು ಕೊಟ್ಟಾಗ ನಾವು ಹಾಸ್ಯ ಮಾಡಲೇಬೇಕು.
ಈಗ ನಿಮಗೆ ಹಾಂ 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 ಹಾಂ
ಈ ಕೆಲವು ಗಾಂಭೀರ್ಯದ ವೇಷಗಳಿರ್ತವೆ.
ಹಾಂ.
ಈಗ ಮುನಿ ಮಾಡ್ಕೊಂಡು ಹೋಗಿ ಹಾಸ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಗೌರವದ ಮಾತುಗಳನ್ನೇ ಆಡಬೇಕು.
ಹ್ಞೂ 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 ಹ್ಞೂ
ಅಂದರೆ ಆ ಪಾತ್ರಕ್ಕೆ ಅಚ್ಚುಕಟ್ಟಾದಂಥ ವಿಷಯಗಳು, ಆ ಚೌಕಟ್ಟನ್ನು ಬಿಟ್ಟು ಹೊರತು ಹೋಗ್ಲಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಹೊರತಾಗಿ ಹೋದರೆ ಆ ಚೌಕಟ್ಟು ಬಿಟ್ಟು ಹೋಗುತ್ತೆ. ರಂಗದ ಚೌಕಟ್ಟು ಉಂಟಲ್ಲ, ಅದರಲ್ಲೇ ನಾವಿರ್ಬೇಕು.
ಹ್ಞೂ. ಹಾಂ
ಅದನ್ನು ಬಿಟ್ಟು ಹೊರಗೆ ಹೋದರೆ ಅದು ಬೇರೆ ರೀತಿಯ ಅರ್ಥ ಕೊಡ್ತದೆ.
ಹಾಂ. ಹೌದು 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 ಹೌದು.
ಹಾಗೆ ಅದಕ್ಕೆ ನಾವು ಚ ರಂಗದಲ್ಲಿ ಹೋಗುವಾಗ ಹಾಸ್ಯದ ರೂಪದಲ್ಲಿರುವಂಥ ಕತೆ ಆದರೆ ಹಾಸ್ಯದಲ್ಲಿ ತಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಗಂಭೀರವಾಗಿ ಇರುವುದಿದ್ರೆ ಗಂಭೀರದಲ್ಲೇ ವೇಷ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ.
ರಂಗದಲ್ಲಿ ಯಾರಾದರೂ ನಗಾಡಿಸಿದ್ರು ನಾವು ನಗಾಡುವ ಹಾಗಿಲ್ಲ.
ಹೌದು.
ದುಃಖ ಮಾ ದುಃಖದ ರಸ ಇದ್ದರೆ, ಈಗ ಗುಣಸುಂದರಿ ದುಃಖದಲ್ಲಿರ್ತಾಳೆ, ಅವಳು ಗಂಡನಾಗಿ ಪಾಪಣ್ಣ ನಾವು ನಗಾಡಿಸುವುದಲ್ಲ, ಅವಳ ಜೊತೆಯಲ್ಲಿ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಅವಳು ಹಾಗೆ ನಾವು ದುಃಖ ಭಾವನೆಯಲ್ಲೇ
ಹಾಂ ಹಾಂ ಹಾಂ. ಪಾತ್ರದಲ್ಲಿ ಲೀನವಾಗಿ ನೀವು ಮಾತಾಡ್ತಾ ಇರ್ತೀರಿ ಅಲ್ವಾ?
ಇರ್ಬೇಕು. ಹೌದು, ನಮ್ಮನ್ನ ನಮ್ಮನ್ನ ಪಾತ್ರ ಪೋಷಣೆ ಮಾಡುವುದಲ್ಲ, ನಾವು ಪಾತ್ರ ಪೋಷಣೆಯನ್ನು ಮಾಡಬೇಕು.
ಹ್ಞೂ ಹ್ಞೂ
ಈಗ ಒಬ್ಬನ್ನ ಕೊಲ್ಲುವ ಸನ್ನಿವೇಶ ಇರ್ತದೆ.
ಹ್ಞೂ
ಕೊಲ್ಲುವ ಸನ್ನಿವೇಶ ಇದ್ದಾಗ ನಾವು ಹೊಡಿಬೇಕೇ ಬಿಟ್ಟರೆ ಮತ್ತೆ ಅವನ್ ನೋಡಿ ನಗಾಡ್ತಾ ಇದ್ರೆ ಆ ಸಿಟ್ಟಿನ ಆವೇಶ ದೂರ ಆಗ್ತದೆ.
ಹ್ಞೂ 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 ಹ್ಮ್.
ಅದನ್ನು ನಾವು ಅಳವಡಿಸ್ಕೊಳ್ಬೇಕು ಅಷ್ಟು ಜಾಗ್ರತೆಯಾಗಿ.
ಹೌದು. ಈಗ ಮೇಳದಲ್ಲಿ, ಯಕ್ಷಗಾನದಲ್ಲಿ ಒಂದು ಪ್ರಸಂಗದಲ್ಲಿ ಪ್ರಧಾನ ಪಾತ್ರ, ಪ್ರಧಾನ ಪುರುಷ ಪಾತ್ರ, ಪ್ರಧಾನ ಸ್ತ್ರೀ ಪಾತ್ರ ಇರತ್ತೆ.
ಹಾಂ ಹಾಂ ಸ್ತ್ರೀ ವೇಷ, ಆಮೇಲೆ ಪ್ರಧಾನ ಹಾಸ್ಯ ಹಾಸ್ಯ ಈ ನಾಲ್ಕು ವಿಭಾಗದಲ್ಲಿಯೂ ಅದಕ್ಕೆ ಸೂಚನೆ ಹಿನ್ ಹಿನ್ನೆಲೆದಾಯಕರು ಭಾಗವತರು ಗಟ್ಟಿಯಾಗಿರ್ಬೇಕು.
ಹಾಸ್ಯ. ಈಗ ನೀವು ಅದರೊಳಗೆ ಹ್ಮ್. ಹ್ಮ್. ಹ್ಮ್.
ಭಾಗವತರು ಏನಾದರೂ ನಾವು ನಡಿ ರಂಗದಲ್ಲಿ ಏನಾದರೂ ತೊಂದರೆ ಆದದಿದ್ರೆ ಅದನ್ನು ಹೊರಗೆ ಬಂದ ಕೂಡಲೇ ಅದನ್ನು ಹೇಳಬೇಡ ಅಂತೇಳಿ ಸೂಚನೆ ಕೊಡಬೇಕು.
ಹ್ಮ್. ಹಾಂ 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 ಹಾಂ.
ಅವರು ಸೂಚನೆ ಕೊಟ್ಟಾಗ ಅದನ್ನು ನಾವು ಸ್ವೀಕಾರ ಮಾಡಬೇಕು.
ಹಾಂ ಹಾಂ.
ಇ ಇವತ್ತೇನೋ ನಡೆದೋಯ್ತು, ನಾಳೆ ದಿನ ತಪ್ಪಾಗದಿದ್ದಾಗ ಜಾಗ್ರತೆ ವಹಿಸ್ಬೇಕು.
ಹಾಂ ಹಾಂ.
ಅದು ನಾಳೆನೂ ಅದನ್ನೇ ಪ್ರಯೋಗ ಮಾಡಿದರೆ ಅವ ನಮ್ಮ ಮಾತನ್ನು ಕೇಳುವುದಿಲ್ಲ ಅಂತ ಗ್ರಹಿಸ್ತಾರೆ.
ಈಗ ಹಾಂ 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 ಹಾಂ.
ಹಾಗಾಗಿ ಭಾಗವತರು ಸೂತ್ರಧಾರಿಗಳು, ನಾವು ಪಾತ್ರಧಾರಿಗಳು.
ಹಾಂ. ಹೌದೌದು. ಪ ಹೌದು ಹೌದು.
ಹೌದು, ಹಾಗಾಗಿ
ಈಗ ಅವರು ಯಾವತ್ತಾದ್ರೂ ನಿಮ್ಮನ್ನ ನೀವು ನಿರೀಕ್ಷೆಗಿಂತ ಹೆಚ್ಚಿಗೆ ಕುಣಿಸಿದ್ದೇನಾದ್ರೂ ಇದೆಯಾ?
ಆ ಕುಣಿಸಿದ್ದುಂಟು.
ಇದೆಯಾ?
ಹೌದು.
ಹಾಂ ಹಾಂ. ಯಾವ ಪಾತ್ರದಲ್ಲಿ?
ಸಂತೋ ಸಂತೋಷ ಆದರೆ ಕೆಲವು ಕೀಚಕವಧೆಯಲ್ಲಿ ವಿಜಯನಿಗೆ ಪದ್ಯ ಪದ್ಯ ಇರುವುದಿಲ್ಲ, ಆದರೂ ಹಾಸ್ಯಕ್ಕೆ ಒಂದು ವಿಜಯನಿಗೆ ಒಂದು ಪದ್ಯ ಹಾಕಿ ಚಾಲು ಕುಣಿಸುವುದು.
ಹಾಂ. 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 ಹಾಂ ಹಾಂ ಹಾಂ.
ಶ್ರೀನಿವಾಸ ಕಲ್ಯಾಣದಲ್ಲಿ ಜೋಗಿದಾಸ ಆದರೆ ತಮಾಷೆ ಮಾಡುವಂತಹದ್ದು ಭಾಗವತರ ಹಿಂದೆ ನಿಂತು ಪ್ರೋತ್ಸಾಹ ಕೊಡ್ತಾರೆ.
ಹಾಂ. ಹಾಂ. ಹಾಂ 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 ಹಾಂ.
ಹಾಗೆ
ನೀವು ಮತ್ತೆ ಪಾತ್ರ ಮಾತಾಡುವಾಗ ಏನಾದರೂ ಎಡವಿ ಅಥವಾ ನಿಮಗೆ ಅದು ಮಾತು ಹೊರಡದೆ ಏನಾದರೂ ಕಂಗಾಲಾಗಿದ್ದಾಗ ಬಾತ್ ಭಾಗವತರು ನಿಮ್ಮನ್ನು ಅದನ್ನು ತಗೊಂಡೋಗಿದ್ದಿದೆಯಾ?
ಆ ಒಂದ್ಸಲ ಒಂದ್ಸಲ ಶನೇಶ್ವರ ಮಹಾತ್ಮೆಯಲ್ಲಿ ನನಗೆ ಸ್ಟೋನಿನ ಸಮಸ್ಯೆ ಇತ್ತು.
ಹ್ಮ್. ಹ್ಮ್.
ನಂದಿ ಚಟ್ನಿ ಮಾಡ್ಕೊಂಡು ಹೋಗಿದ್ದೆ.
ಹ್ಮ್.
ಹಾಲೋಲಿಕೆ ಹತ್ರ ಮಾತಾಡ್ತಾ ಇರುವಾಗ ಅಲ್ಲೇ ಕುಸ್ದು ರಂಗಸ್ಥಳದಲ್ಲಿ ಬಿದ್ದು ಮರುದಿನ ಬೆಳಿಗ್ಗೆ ಎದ್ದು ನೋಡ್ತೆ ಆಸ್ಪತ್ರೆಯಲ್ಲಿದ್ದೆ ನಾನು.
ಹೌದಾ? ಹಾಂ ಹಾಂ. ಹಾಂ ಹಾಂ ಹಾಂ. ನಿಮ್ಗೆ ಗೊತ್ತೇ ಇಲ್ಲ.
ಆಸ್ಪತ್ರೆ ನನ್ಗೆ ಗೊತ್ತಿರಲಿಲ್ಲ.
ಹಾಂ.
ಆಮೇಲೆ ಅವರು ಸಿಸ್ಟರ್ ಎಲ್ಲ ಬಣ್ಣ ತೆಗೆದು ನಾನು ಬಣ್ಣ ತೆಗೆದು ಆದಮೇಲೆ ನೀವು ಆಸ್ಪತ್ರೆಯಲ್ಲಿದ್ರಿ, ಈಗ ಹೇಗಿದ್ದೀರಿ ಕೇಳಿದ್ರು.
ಹಾಂ ಹಾಂ. ಹಾಂ ಹಾಂ.
ನಾನೀಗ ನೋಡ್ತೇನೆ ಅರಮನೆಯಲ್ಲಿಲ್ಲ, ಸುರಲೋಕದಲ್ಲಿದ್ದಾಗಿದ್ದೆ ಅಂತ.
ಹಾಂ. ಹೌದು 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 ಹೌದು.
ಅದಕ್ಕೆ ಸಿಸ್ಟರ್ ಎಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟು ಮೆಡಿಸಿನ್ ಕೊಟ್ಟು ಗುಣ ಮಾಡಿ ಐದು ಐದಾರು ದಿನ ಆಸ್ಪತ್ರೆಯಲ್ಲೇ ಇದ್ದೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಅದ್ರ ಮೇಲೆ ಮತ್ತೆ ಪುನಃ ಯಕ್ಷಗಾನಕ್ಕೆ ಬಂದೆ.
ಹೌದಾ?
ಹೌದು,
ಈಗ ನಾನು ನಿಮಗೊಂದು ಹಾಸ್ಯದ ಪ್ರಶ್ನೆ ಕೇಳಬೇಕು ಅಂದರೆ, ನೀವು ಹಾಸ್ಯಗಾರರು.
ಹಾಂ ಸರಿ,
ಇವತ್ತಿಲ್ಲಿ ಒಂದು ಅರಮನೆ ಮಾತಾಡ್ತೀರಿ, ಒಂದು ರಾಜ ಆಗಿರ್ತೀರಿ, ಮತ್ತೆ ಮನೆಗೆ ಅದೇ ರೀತಿ ಮನೆಗೆ ಹೋಗಿರ್ತೀರಿ.
ಹೌದು. ಮನೆ
ಆವಾಗ ಏನಾದರೂ ಮನೆ ಮನೆಯಲ್ಲಿ ಏನಾದರೂ ಎಡವಟ್ಟಾಗಿ ಏನಾದರೂ ಮಾತಾಡಿದ್ದಿದೆಯಾ ನೀವು?
ಮನೇಲಿ ಎಲ್ಲಾದರೂ ಹೀಗೆ ತಮಾಷೆ ಮಾಡೋದು ಇರ್ತದೆ ಕೆಲವು ಸಲ.
ಹಾಂ. ಅಯ್ಯೋ, ಇದೇ ನನ್ನ ಅರಮನೆ, ಇಲ್ಲಿದ್ದೀನಲ್ಲ ಅಂತ ಏನಾದರೂ ಅನ್ಸಿದ್ದಿದೆಯಾ?
ಹಾಗೇನಾದರೂ ಏನಾದರೂ ಅನಿಸ್ತದೆ ಕೆಲವು ಸಲ.
ಹಾಂ.
ನಾವು ಇಲ್ಲಿ ಪಾತ್ರ ಮಾಡೋದು ರಾಮನಾದರೂ ಮನೆಗೆ ಹೋದ ಕೂಡಲೇ ತಲೆ ಬಿಸಿ ಹೆಚ್ಚಾದ್ರೆ ರಾವಣನೇ ಆಗೋದು ಉಂಟು. ಹಾಗೆ
<laughs> ಕೆಲವೊಂದ್ಸರಿ ಕಸ ಗುಡಿಸಿದ್ದು ಇದೆಯೇನೋ?
ಕಸ ಗುಡಿಸೋದು ಉಂಟು. ಯಾಕಂದರೆ ಹೆಂಡತಿ ನಾವು ಯಾವುದೋ ಒಂದು ತಲೆ ಬಿಸಿಯಲ್ಲಿ ಇರುವಾಗ ನಾವು ಅದನ್ನು ಮಾಡಲೇಬೇಕು, ಸಂಸಾರ ಅಲ್ಲ.
ಹಾಂ ಹಾಂ. ಹಾಂ ಹಾಂ. ಹೌದು ಹೌದು, ನಿಜ ಹೌದು.
ಸಂ ಪಾತ್ರ ಬೇರೆ, ಸಂಸಾರ ನಿಜ ಜೀವನ ಬೇರೆ.
ಪಾತ್ರ ಬೇರೆ, ನಿಜ ಜೀವನ ಬೇರೆ. ಹೌದೌದು.
ಎಲ್ಲಿಯಾದರೂ ಏನಾದರೂ ಹೆಚ್ಚು ಕಡಿಮೆ ಆದರೆ, ಹೆಚ್ಚು ಕಡಿಮೆ ಮಾತಾಡಿದರೆ ಅದನ್ನು ಪ್ರತ್ಯೇಕವಾಗಿ ಸಿಟ್ಟು ಮಾಡಿಕೊಳ್ಳುವುದೇ ಯೋಗ್ಯ ಅಲ್ಲ.
ಹಾಂ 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 ಹಾಂ.
ಯಾಕಂದರೆ ಮನುಷ್ಯನಾಗಿ ಹುಟ್ಟಿದ್ದೇವೆ ನಾವು, ಕೊಟ್ಟಿಗೆಯಲ್ಲಿ ಕಟ್ಟಿದ ದನ ಅಲ್ಲಲ್ಲ.
ಹೌದು ಹೌದು ಹೌದು.
ಹಾಗಾಗಿ ನಾವು ಸುಧಾರಿಸ್ಕೊಳ್ಬೇಕು ಅಷ್ಟೇ ನಮ್ಮದು ವ್ಯತ್ಯಾಸ.
ಹಾಂ. ಹೌದು. ಈ ಪಾತ್ರಕ್ಕೂ ಆ ಪಾತ್ರಕ್ಕೂ ಎಲ್ಲ ಪಾತ್ರಕ್ಕೂ ಹೊಂದ್ಕೊಬೇಕು.
ಹೌದು, ವ್ಯತ್ಯಾಸ ಉಂಟು.
ಹಾಂ, ತುಂಬ ಖುಷಿ ಆಯಿತು ಕಣ್ರಿ ನಿಮ್ಮ ಹತ್ರ ಇಷ್ಟೋ ತನಕ ಮಾತಾಡಿದ್ದು.
ಏನು ಹಾಂ, ಸರಿ ಸರಿ, ಆಯಿತು.
ನಮ್ಮ ವೀಕ್ಷಕರಿಗೆ.
ನಿಮಗೂ ಹಾಂ ನಿಮಗೂ ಧನ್ಯವಾದಗಳು.
ಹಾಂ
ನನ್ನ ಪರಿಚಯವನ್ನು ಪೂರ್ಣ ಮಾಡಿದ ವಿಚಾರ ಕೆಣಕಿ ಕೆಣಕಿ ಕೇಳಿದ್ರಿಂದ ಅದನ್ನು ಉತ್ತರಿಸುವುದಕ್ಕೆ ಅನುಕೂಲ ಮಾಡಿಕೊಟ್ರಿ.
ಹಾಂ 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 ಹಾಂ.
ತುಂಬ ಧನ್ಯವಾದಗಳು.
ನೀವು ಇಷ್ಟೋ ತನಕ ಇದ್ದು ನಮಗೂ ತುಂಬ ಖುಷಿ ಆಯಿತು. ಮತ್ತೆ ಸಿಗೋಣ ಇದೇ ಥರ.
ಆಯ್ತು,
ನಿಮ್ಮ ಯಕ್ಷಗಾನ ಯಕ್ಷಗಾನ ಪಯಣ ಇದೇ ಥರ ಮುಂದುವರಿತಾ ಇರಲಿ. ನೂರು ವರ್ಷ ಇದೇ ಥರ ನೀವು ಯಕ್ಷಗಾನದಲ್ಲಿರಿ.
ಹಾಂ, ಆಗಲಿ, ಸರಿ, ಆಯ್ತು, ಸರಿ ಸರಿ, ಧನ್ಯವಾದಗಳು.
ನಾವು ನಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ತುಂಬ ಖುಷಿ ಆಗುತ್ತೆ ನಮಗೂ ಸಹ. ನನಗೂ ನಾನು ಅಭಿಮಾನಿನೇಯ, ನಾನು ಯಾವಾಗಲೂ ನೋಡ್ತಾ ಇರ್ತೀನಿ.
ಸರಿ
ನಾನು ಹೇಳ್ದಾಗೆ ನಿಮ್ಮದು ಹಿಂದೆ ಸಹ ಪಾತ್ರ ಎಲ್ಲ ನೋಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು.
ಸರಿ
ಇದೇ ಥರ ಮಾಡ್ತಾ ಇರಿ.
ಸರಿ, ಆಯ್ತು,
ದೇವ್ರು ನಿಮಗೆ ಆಯುಷ್ಯ ಆರೋಗ್ಯ ಕೊಡಲಿ, ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತಾ, ತುಂಬ ಧನ್ಯವಾದಗಳು.
ಸರಿ ಸರಿ ಸರಿ,
ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬ ಧನ್ಯವಾದಗಳು.
ಆಯ್ತು, ಸರಿ ಸರಿ.